ಭಾರತದ ಆಟಿಕೆ ಮಾರುಕಟ್ಟೆ ಇದೀಗ ದೇಶೀಯ ಹಾಗೂ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಛಾಪು ಮೂಡಿಸುತ್ತಿದ್ದು, ಚೀನಾಕ್ಕೆ ಸವಾಲೊಡ್ಡುತ್ತಿದೆ. 4 ವರ್ಷಗಳಲ್ಲಿ ಭಾರತವು ಚೀನಾದಿಂದ ಆಟಿಕೆಗಳ ಆಮದನ್ನು 80%ದಷ್ಟು ಕಡಿಮೆ ಮಾಡಿದೆ. ಸರ್ಕಾರ ವಿಧಿಸಿರುವ ಹೆಚ್ಚಿನ ಸುಂಕಗಳು ಮತ್ತು ಕಠಿಣ ಗುಣಮಟ್ಟ ನಿಯಂತ್ರಣ ನಿಯಮಗಳು ಇದರಲ್ಲಿ ಪ್ರಮುಖ ಪಾತ್ರ ವಹಿಸಿವೆ. ಭಾರತವು 2020ರಿಂದ 2024ರ ಆರ್ಥಿಕ ವರ್ಷಗಳ ನಡುವೆ ಆಟಿಕೆಗಳ ಮೇಲಿನ ಕಸ್ಟಮ್ಸ್ ಸುಂಕವನ್ನು 20%ದಿಂದ 70%ಕ್ಕೆ ಹೆಚ್ಚಿಸಿತು ಮತ್ತು ಗುಣಮಟ್ಟ ನಿಯಂತ್ರಣ ಆದೇಶಗಳನ್ನು ವಿಧಿಸಿತು. ಇದರ ಫಲಿತಾಂಶವೆಂದರೆ 2020ರ ಆರ್ಥಿಕ ವರ್ಷದಲ್ಲಿ ಚೀನಾದಿಂದ $235 ಮಿಲಿಯನ್ ಮೌಲ್ಯದ ಆಟಿಕೆಗಳನ್ನು ಆಮದು ಮಾಡಿಕೊಂಡಿದ್ದುದು 2024ರ ವೇಳೆಗೆ ಕೇವಲ $41 ಮಿಲಿಯನ್ ಇಳಿಕೆಯಾಗಿದೆ. ಭಾರತವು ಚೀನಾದಿಂದ ಆಟಿಕೆಗಳನ್ನು ಆಮದು ಮಾಡಿಕೊಳ್ಳುವುದನ್ನು ನಿಲ್ಲಿಸಿರುವ ಜೊತೆಗೆ ಈಗ ಆಟಿಕೆಗಳ ನಿವ್ವಳ ರಫ್ತುದಾರನಾಗಿ ಮಾರ್ಪಟ್ಟಿದೆ. ಆದಾಗ್ಯೂ ಚೀನಾದ ಪ್ರಾಬಲ್ಯಕ್ಕೆ ಸವಾಲೊಡ್ಡುವುದು ಸುಲಭದ ಮಾತಲ್ಲ. ಜಾಗತಿಕ ಆಟಿಕೆ ರಫ್ತಿನಲ್ಲಿ ಚೀನಾ 80%ದಷ್ಟಿದ್ದರೆ ಭಾರತವು ಕೇವಲ 0.3%ದಷ್ಟಿದೆ. ಭಾರತದ ಆಟಿಕೆ ಮಾರುಕಟ್ಟೆಯು ಪ್ರಸ್ತುತ $3 ಬಿಲಿಯನ್ ಮೌಲ್ಯದ್ದಾಗಿದೆ. ಆದರೆ ಜಾಗತಿಕ ಮಾರುಕಟ್ಟೆ 108 ಶತಕೋಟಿ ಡಾಲರ್ ಮೌಲ್ಯದ್ದಾಗಿದೆ. ಇದರ ಹೊರತಾಗಿಯೂ ಭಾರತವು ಈಗ ಆತ್ಮನಿರ್ಭರತೆಯತ್ತ ವೇಗವಾಗಿ ಚಲಿಸುತ್ತಿದೆ. ಭಾರತೀಯ ಆಟಿಕೆ ಉದ್ಯಮವು ಈಗ ಹೊಸ ತಂತ್ರಜ್ಞಾನ ಮತ್ತು ಉತ್ತಮ ಉತ್ಪನ್ನಗಳತ್ತ ಗಮನ ಹರಿಸುತ್ತಿದೆ ಎಂದು ಮೈಕ್ರೋಪ್ಲಾಸ್ಟಿಕ್ನ ವ್ಯವಸ್ಥಾಪಕ ನಿರ್ದೇಶಕ ವಿಜೇಂದ್ರ ಬಾಬು ಅವರನ್ನು ಉಲ್ಲೇಖಿಸಿ ಎಕನಾಮಿಕ್ ಟೈಮ್ಸ್ ವರದಿ ಮಾಡಿದೆ. ಈ ಪ್ರಯತ್ನದಲ್ಲಿ ಪ್ಲೇಗ್ರೋ ಟಾಯ್ಸ್ನಂತಹ ದೊಡ್ಡ ದೇಶೀಯ ಬ್ರ್ಯಾಂಡ್ಗಳು ಮಧ್ಯಪ್ರದೇಶದ ಉಜ್ಜಯಿನಿಯಲ್ಲಿ ದೇಶದ ಅತಿ ದೊಡ್ಡ ಉತ್ಪಾದನಾ ಘಟಕವನ್ನು ಸ್ಥಾಪಿಸಲು ಯೋಜಿಸಿವೆ. ಅಷ್ಟೇ ಅಲ್ಲ, ಭಾರತದ ಸಾಂಪ್ರದಾಯಿಕ ಆಟಿಕೆಗಳಿಗೂ ಬೇಡಿಕೆ ಹೆಚ್ಚುತ್ತಿದೆ. ನೈಸರ್ಗಿಕ ಮರದ ಆಟಿಕೆಗಳು, ಚನ್ನಪಟ್ಟಣದ ಆಟಿಕೆಗಳು ಮತ್ತು ಮಧ್ಯಪ್ರದೇಶದ ಅಡಿಕೆಯಿಂದ ಮಾಡಿದ ಆಟಿಕೆಗಳು ಇವೆಲ್ಲ ಭಾರತೀಯ ಸಂಸ್ಕೃತಿಯನ್ನು ಜೀವಂತವಾಗಿಟ್ಟಿವೆ. ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಲ್ಲಿ ಅವುಗಳನ್ನು ಉತ್ತೇಜಿಸಲು ಸರ್ಕಾರ ಪ್ರಯತ್ನಿಸುತ್ತಿದೆ. ಫನ್ ಸ್ಕೂಲ್ನ ಜನರಲ್ ಮ್ಯಾನೇಜರ್ ಫಿಲಿಪ್ ರಾಯಪ್ಪನವರನ್ನು ಉಲ್ಲೇಖಿಸಿರುವ ಎಕನಾಮಿಕ್ ಟೈಮ್ಸ್ ಪತ್ರಿಕೆಯು, ಭಾರತದಲ್ಲಿ ಈಗಲೂ ಆಟಿಕೆಗಳನ್ನು ಡಿಸೈನ್ ಮಾಡುವ ಕೌಶಲ್ಯ ಹೊಂದಿರುವವರ ಸಂಖ್ಯೆ ಕಡಿಮೆ ಇದೆ. ಇಲ್ಲಿ ಕ್ವಾಲಿಟಿ, ಇನ್ನೋವೇಷನ್ ಮತ್ತು ಸ್ಪರ್ಧಾತ್ಮಕತೆಯತ್ತ ಹೆಚ್ಚಿನ ಗಮನ ಕೊಡಬೇಕಾಗಿದೆ ಎಂದು ಹೇಳಿದೆ. ಸರ್ಕಾರವು ಕೂಡ ಆಟಿಕೆ ಇಂಡಸ್ಟ್ರಿಯನ್ನು ಒಂದು ಚಾಂಪಿಯನ್ ಸೆಕ್ಟರ್ನಂತೆ ನೋಡುತ್ತಿದೆ. ಇದನ್ನು ಪಿಎಲ್ಐ ಯೋಜನೆಯ ಅಡಿಯಲ್ಲಿ ತರಲು ಯೋಜಿಸಲಾಗುತ್ತಿದೆ. ಪಿಎಲ್ಐ ಒಂದು ವಿಶಿಷ್ಟ ಯೋಜನೆಯಾಗಿದ್ದು, ಅದರ ಅಡಿಯಲ್ಲಿ ದೇಶೀಯ ಕಂಪನಿಗಳು ಮತ್ತು ಅವುಗಳ ಉತ್ಪಾದನೆಯನ್ನು ಹೆಚ್ಚಿಸಲು ಪ್ರೋತ್ಸಾಹಿಸಲಾಗುತ್ತದೆ. ಈ ಯೋಜನೆಯಡಿಯಲ್ಲಿ ಉತ್ಪಾದನಾ ಘಟಕಗಳನ್ನು ಸ್ಥಾಪಿಸಲು ಅಥವಾ ವಿಸ್ತರಿಸಲು ಸರ್ಕಾರವು ಕಂಪನಿಗಳಿಗೆ ಪ್ರೋತ್ಸಾಹವನ್ನು ನೀಡುತ್ತದೆ.
ಎಕನಾಮಿಕ್ ಟೈಮ್ಸ್ ಪ್ರಕಾರ, ಎಕಸ್ನ ಮಾಜಿ ಅಧ್ಯಕ್ಷ ಅರವಿಂದ್ ಮೆಲಿಗಿರಿ ಅವರು ಭಾರತದಲ್ಲಿ ಪಿಎಲ್ಐ ಯೋಜನೆಯನ್ನು ಜಾರಿಗೆ ತಂದರೆ ಮತ್ತು ಜಾಗತಿಕ ಬ್ರ್ಯಾಂಡ್ಗಳು ಭಾರತದಿಂದ ಆಟಿಕೆಗಳನ್ನು ಖರೀದಿಸಲು ಆದ್ಯತೆ ನೀಡಿದರೆ, ನಂತರ ಭಾರತದ ರಫ್ತು ಕೆಲವೇ ವರ್ಷಗಳಲ್ಲಿ 150 ಮಿಲಿಯನ್ ಡಾಲರ್ನಿಂದ 1 ಶತಕೋಟಿ ಡಾಲರ್ಗೆ ಹೆಚ್ಚಾಗುತ್ತದೆ ಎಂದು ಹೇಳಿದ್ದಾರೆ. ಆತ್ಮನಿರ್ಭರತೆಯ ಹಾದಿಯನ್ನು ಹಿಡಿಯುವ ಮೂಲಕ ಭಾರತ ಹೊಸ ಆಯಾಮವನ್ನು ಸ್ಥಾಪಿಸಿಕೊಳ್ಳುತ್ತಿದೆ ಮತ್ತು ತನ್ನ ಆರ್ಥಿಕತೆಯನ್ನು ಬಲಪಡಿಸುತ್ತಿದೆ.